ದೇಶದ ಸಮಸ್ತ ಜನತೆಗೆ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅಂಗದೊಳಗಡಗಿರ್ಪ ಲಿಂಗ ಅಂಗ ಸಂಗಿಯಾದೊಡೆ ಇಷ್ಟಲಿಂಗದ ಹಂಗಿಲ್ಲ ನೋಡ, ಮುತ್ತು ಮರಳಿ ನೀರಾಗದಂತೆ ಶರಣನಾದವಂಗೆ ಈ ಭವದ ಭಯವಿಲ್ಲ ನೋಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಂಥ ನೇರ ದಿಟ್ಟ ನಿರಂತರವಾದಂಥ ವಚನಗಳನ್ನು ನೀಡಿರುವಂಥ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಭಾರತ ದೇಶದ ಸರ್ವರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ. ದೇಶದ ಸಮಸ್ತ ಜನತೆಗೆ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅಂಗದೊಳಗಡಗಿರ್ಪ ಲಿಂಗ ಅಂಗ ಸಂಗಿಯಾದೊಡೆ ಇಷ್ಟಲಿಂಗದ ಹಂಗಿಲ್ಲ ನೋಡ, ಮುತ್ತು ಮರಳಿ ನೀರಾಗದಂತೆ ಶರಣನಾದವಂಗೆ ಈ ಭವದ ಭಯವಿಲ್ಲ ನೋಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಂಥ ನೇರ ದಿಟ್ಟ ನಿರಂತರವಾದಂಥ ವಚನಗಳನ್ನು ನೀಡಿರುವಂಥ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಭಾರತ ದೇಶದ ಸರ್ವರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.